ಪತ್ನಿಯಿಂದ ಮೋಸ, ಆತ್ಮಹತ್ಯೆಗೆ ರೌಡಿ ಶೀಟರ್ ಯತ್ನ. ಪೊಲೀಸ್ ಠಾಣೆ ಮುಂದೆ ಬೆಂಕಿ ಹಚ್ಕೊಂಡ ರೌಡಿ ಶೀಟರ್ ಹತ್ತಿರಕ್ಕೆ ಬಂದೆ ನಿಮ್ಮನ್ನು ಸುಡ್ತೀನಿ ಅಂತ ಬೆದರಿಕೆ ಹಾಕ್ಬಿಟ್ಟಿದ್ದಾನೆ. KJ Halli rowdy sheeter Mohammed ಸಿದ್ದಿಕಿಯಿಂದ ಈ ಒಂದು ಕೃತ್ಯ ನಡೆದಿರೋದು. ಸಂಪಿಗೆಹಳ್ಳಿ ಪೊಲೀಸ್ ಠಾಣಾ ಮುಂಭಾಗದಲ್ಲಿ ಘಟನೆ ನಡೆದಿದೆ. ರಾಬರಿ, ಕೊಲೆ ಯತ್ನ ಪ್ರಕರಣದಲ್ಲಿ ಆರೋಪಿಯಾಗಿರುವಂತಹ ಸಿದ್ದಿಕಿ ಪೊಲೀಸರ ಸಮಯ ಪ್ರಜ್ಞೆಯಿಂದ ಪ್ರಾಣಾಪಾಯದಿಂದ ಪಾರ್ ಆಗಲಾಗಿದೆ. ಹತ್ರಕ್ಕೆ ಬಂದ್ರೆ ನಿಮ್ಮನ್ನು ಸುಟ್ಟು ಬಿಡ್ತೀನಿ ಅಂತ ಬೆದರಿಕೆ ಹಾಕಿರೋದು. KJ Halli rowdy sheeter Mohammed Siddiqui ಇಂದ ಈ ಒಂದು ಕೃತ್ಯ ನಡೆದಿರೋದು. ಸಂಪಿಗೆಹಳ್ಳಿ ಪೊಲೀಸ್ ಠಾಣೆ ಮುಂಭಾಗದಲ್ಲಿಯೇ ಈ ಒಂದು ಘಟನೆ ನಡೆದಿದೆ. ಏನೋ ಪತ್ನಿಯಿಂದ ಮೋಸ ಆಗಿದೆಯಂತೆ ರೌಡಿ ಶೀಟರ್ಗೆ, ರೌಡಿಗೆ. ಆ ಕಾರಣಕ್ಕೆ ಈ ಥರದೊಂದು ಯತ್ನವನ್ನ ಮಾಡಲಾಗಿದೆ. ಪೊಲೀಸರ ಸಮಯ ಪ್ರಜ್ಞೆಯಿಂದ ಪ್ರಾಣಾಪಾಯದಿಂದ ಪಾರ್ ಮಾಡಲಾಗಿದೆ. ಕೌಟುಂಬಿಕ ಕಲಹದ ಹಿನ್ನೆಲೆ ದೂರು ಕೊಡೋದಕ್ಕೆ ಮುಂದಾಗಿದ್ದ ಪತ್ನಿ, ಇದರಿಂದ ನೊಂದು ಆತ್ಮಹತ್ಯೆಗೆ ಮುಂದಾಗಿದ್ದ ಸಿದ್ದಿಕಿ. ಹೀಗಾಗಿ ಮಧ್ಯರಾತ್ರಿ ಹನ್ನೆರಡು ಮೂವತ್ತರ ಸುಮಾರಿಗೆ ಠಾಣೆಗೆ ಬಂದಿದ್ದ ರೌಡಿ ಶೀಟರ್ ವಾಟರ್ ಬಾಟಲ್ನಲ್ಲಿ ಪೆಟ್ರೋಲ್ ತಂದಿದ್ದ ರೌಡಿ ಶೀಟರ್ ಪೆಟ್ರೋಲ್ ಮೈ ಮೇಲೆ ಸುರಿದುಕೊಂಡು ಆತ್ಮಹತ್ಯೆಗೆ ಯತ್ನಿಸಿರೋದು. ಕೂಡಲೇ ಬೆಂಕಿಯನ್ನ ನಂದಿಸಿ ಸಿದ್ದಿಕಿಯನ್ನ ಆಸ್ಪತ್ರೆಗೆ ಸೇರಿಸಿದ್ದಾರೆ ಪೊಲೀಸರು. ಘಟನೆಯಿಂದ ಸಿದ್ದಿಕಿಗೆ ಹತ್ತರಿಂದ ಹದಿನೈದು ಪರ್ಸೆಂಟ್ ಸುಟ್ಟ ಗಾಯ ಆಗಿದೆಯಂತೆ. ಸದ್ಯ ಮೊಹಮ್ಮದ್ ಸಿದ್ದಿಕಿ ಅಲಿಯಾಸ್ ಬರ್ನ್ ಸಿದ್ದಿಕಿ ವಿರುದ್ಧ ಪ್ರಕರಣ ದಾಖಲಾಗಿದೆ. ಸಂಪಿಗೆಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಘಟನೆ ಸಂಬಂಧ ಪ್ರಕರಣ ಕೂಡ ದಾಖಲಾಗಿದೆ. ಹೆಂಡತಿ ಏನೋ ಕಂಪ್ಲೇಂಟ್ ಕೊಡೋದಕ್ಕೆ ಅಂತ ಬಂದಿದ್ದಾರಂತೆ, ಕೌಟುಂಬಿಕ ಕಲಹ ಅಂತ. ಸೊ ಆ ಸಂದರ್ಭದಲ್ಲಿ ಈತ ಬಾಟಲಲ್ಲಿ ಪೆಟ್ರೋಲ್ ಸುರ್ಕೊಂಡೇ ಬಂದಿದ್ದಾನೆ. ಹೆದರಿಸ್ಬೇಕು ಅಂತ ಬಂದಿದ್ದು ಅಥವಾ ಸೀರಿಯಸ್ ಆಗಿಯೋ ಗೊತ್ತಿಲ್ಲ. ಆ ನಂತರ ನಾನು ಇಲ್ಲೇ ಆತ್ಮಹತ್ಯೆ ಮಾಡ್ಕೊಳ್ತೀನಿ ಅಂತ ಪೊಲೀಸ್ ಸ್ಟೇಷನ್ ಮುಂಭಾಗದಲ್ಲೇ ಪೆಟ್ರೋಲನ್ನು ಸುರ್ಕೊಂಡಿದ್ದಾನೆ. ಹತ್ತರಿಂದ ಹದಿನೈದು ಪರ್ಸೆಂಟ್ ಸುಟ್ಟ ಗಾಯಗಳಾಗಿದೆ. ಇಮಿಡಿಯೇಟ್ ಆಗಿ ಪೊಲೀಸರು ಈತನನ್ನು ಆಸ್ಪತ್ರೆಗೆ ದಾಖಲು ಮಾಡಿದ್ದಾರೆ. ಸದ್ಯ ಪ್ರಾಣಾಪಾಯದಿಂದ ಈತ ಪಾರಾಗಿದ್ದಾನೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಪ್ರಕರಣ ದಾಖಲು. ಈಗ ಎರಡೆರಡು ಪ್ರಕರಣ, ಒಂದು ಹೆಂಡತಿ ದೂರು ಕೊಟ್ಟಿದ್ರೆ ಅದು, ಇನ್ನೊಂದು ಆತ್ಮಹತ್ಯೆಗೆ ಯತ್ನ. ಆತ್ಮಹತ್ಯೆ ಯತ್ನ ಮಾಡಂಗೂ ಇಲ್ಲ, ಆತ್ಮಹತ್ಯೆ ಮಾಡ್ಕೊಳಕ್ಕೆ ಪ್ರಯತ್ನ ಪಟ್ಟರು ಅದಕ್ಕೂ ಕೇಸ್ ಹಾಕ್ತಾರೆ. ಸೊ ಇದೀಗ ಎರಡೆರಡು ಪ್ರಕರಣವನ್ನು ಎದುರಿಸಬೇಕಾಗತ್ತೆ.
ಡಿಸ್ಪ್ಯೂಟ್ ಇರ್ತದೆ. ಹೆಂಡತಿ ಪೊಲೀಸ್ ಠಾಣೆಗೆ ಬಂದು ಗಂಡನ ಮೇಲೆ ಒಂದು ದೂರನ್ನು ನೀಡಿರ್ತಕ್ಕಂಥದ್ದು. ಈ ಸಂಬಂಧ ಆಕೆಯ ಗಂಡ, ಈತನು ಕೂಡ ಒಂದು ರೂಢಿ ಹಿನ್ನೆಲೆ ಇರತಕ್ಕಂಥವನು, ಆತ ಮಧ್ಯರಾತ್ರಿ ಪೊಲೀಸ್ ಠಾಣೆಗೆ ಆಗಮಿಸಿ ಒಂದು ಪೆಟ್ರೋಲ್ ಡಬ್ಬಿಯನ್ನು ಹಿಡ್ಕೊಂಡು ಆಗಮಿಸಿ ಪೊಲೀಸ್ ಠಾಣೆಯ ಎದುರುಗಡೆ ಸ್ವಲ್ಪ ಮೈ ಮೇಲೆ ಪೆಟ್ರೋಲನ್ನು ಸುರಿದುಕೊಂಡು ಬೆಂಕಿ ಹಚ್ಕೊಳ್ತಕ್ಕಂತಹ ಪ್ರಯತ್ನವನ್ನು ಮಾಡಿರ್ತಕ್ಕಂಥದ್ದು. ಕೂಡಲೇ ನಮ್ಮ ಸಿಬ್ಬಂದಿ, ಠಾಣಾ ಸಿಬ್ಬಂದಿ ಬೆಂಕಿಯನ್ನು ಆರಿಸಿ ಆತನನ್ನು ಆಸ್ಪತ್ರೆಗೆ ಹೆಚ್ಚಿನ ಚಿಕಿತ್ಸೆಗಾಗಿ ದಾಖಲಿಸಿರ್ತಾರೆ. ಶೇಕಡ ಇಪ್ಪತ್ತರಷ್ಟು ಈಗಾಗಲೇ ಮೈ ಸುಟ್ಟು ಹೋಗಿರ್ತಕ್ಕಂಥದ್ದು ಹಾಗೂ ಪ್ರಾಣಾಪಾಯದಿಂದ ಆತ ಪಾರಾಗಿ ಚಿಕಿತ್ಸೆಯನ್ನು ಪಡ್ಕೊಂಡಿರ್ತಾನೆ. ಪೊಲೀಸ್ ಠಾಣೆಯ ಆವರಣದಲ್ಲಿ ಒಂದು ಇನ್ಸಿಡೆಂಟ್ ನಡೆದಿರುತ್ತೆ. ಏನೋ ಗಂಡ ಹೆಂಡತಿ ಡಿಸ್ಪ್ಯೂಟ್ ಇರ್ತದೆ. ಹೆಂಡತಿ.
ಈ ಬಗ್ಗೆ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, ಸದ್ಯ ಈತನ ಪರಿಸ್ಥಿತಿ ಯಾವ ರೀತಿ ಆಗಿದೆ ಮತ್ತೆ ಪೊಲೀಸ್ ಠಾಣೆಯಲ್ಲಿ ಏನೆಲ್ಲ ಪ್ರಕರಣ ದಾಖಲಾಗಿದೆ?
ಆ ನೀತಿ ಏನು ರೌಡಿ ಶೀಟರ್ ಒಬ್ಬ ತನ್ನ ಪತ್ನಿಯಿಂದ ಬೇಸತ್ತ ಆಕೆ ದೂರನ್ನ ಕೊಟ್ಟಿದ್ಲು ಅನ್ನೋ ಕಾರಣಕ್ಕಾಗಿ ಹೋಗಿ ಪ್ರಕರಣವನ್ನ ಆತ್ಮಹತ್ಯೆಯನ್ನ ಮಾಡ್ಕೊಳ್ಳಿಕ್ಕೆ ಮುಂದಾಗಿರುವಂತದ್ದು. ಸಂಪಿಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಇನ್ಸಿಡೆಂಟ್ ಆಗಿರುವಂತದ್ದು. ಮಧ್ಯರಾತ್ರಿ ಏನು ಸುಮಾರು ಎರಡೂವರೆ ವೇಳೆಗೆ ಈತ ಅಲ್ಲಿಗೆ ಹೋಗ್ತಾನೆ. ತಡರಾತ್ರಿ ಹೋಗಿ ಅಲ್ಲಿ ಆತ್ಮಹತ್ಯೆಯನ್ನ ಮಾಡ್ಕೊಳ್ಳಿಕ್ಕೆ ಮುಂದಾಗಿರುವಂತದ್ದು. ಹೋಗುವಂತ ಸಂದರ್ಭದಲ್ಲಿ ಏನು ವಾಟರ್ can ಇರುತ್ತೆ, ಒಂದು ಲೀಟರ್ ವಾಟರ್ can ನಲ್ಲಿ ಆತ ಪೆಟ್ರೋಲ್ ಅನ್ನ ತೆಗೆದುಕೊಂಡು ಹೋಗಿರುವಂತದ್ದು. ಪೆಟ್ರೋಲ್ ಅನ್ನ ತೆಗೆದುಕೊಂಡೋಗಿ ಪೊಲೀಸರ ಮುಂದೆಯೇ ನನ್ನ ವಿರುದ್ಧ ದೂರನ್ನು ಕೊಟ್ಟಿದ್ದಾಳೆ ಅಂತ ಹೇಳಿ ಆತ್ಮಹತ್ಯೆಗೆ ಮುಂದಾಗಿದ್ದಾನೆ. ಆತ kj halli police ಠಾಣೆಯ ರೌಡಿ ಶೀಟರ್ ಆಗಿರುವಂತದ್ದು. ಸಿದ್ದಿಕಿ ಅಲಿಯಾಸ್ ಬರ್ನ್ ಸಿದ್ದಿಕಿ ಅಂತೇನೆ ಆತನಿಗೆ ಹೆಸರುವಂತದ್ದು. ಸೊ ಆಕೆ ಆ ಪತ್ನಿ ಮತ್ತು ಅವರ ನಡುವೆ ಮೇಲಿಂದ ಮೇಲೆ ಜಗಳಗಳಾಗ್ತಾ ಇತ್ತು. ಆಕೆ ಹೋಗಿ ತನ್ನ ಕಿರುಕುಳ ಒಂದು ದೂರನ್ನ ಕೊಟ್ಟಿತ್ತು. ದೂರಿನ ಹಿನ್ನೆಲೆ ಪೊಲೀಸರು ಆತನನ್ನ ಬಂಧಿಸ್ತಾರೆ ಅಂತ ಹೇಳೋ ಕಾರಣಕ್ಕಾಗಿ ಈತ ಹೋಗಿ ಆ ರೀತಿಯಾಗಿ ಆತ್ಮಹತ್ಯೆಗೆ ಒಂದು ಲೀಟರ್ ಪೆಟ್ರೋಲ್ ಅನ್ನ ಸುರ್ಕೊಂಡು ಲೈಟರ್ ಮುಖಾಂತರ ಬೆಂಕಿ ಅಂತ ಹಚ್ಕೊಳ್ಳುವಂಥದ್ದು. ಬಳಿಕ ಪೊಲೀಸರು ತಕ್ಷಣ ಆತನ ರಕ್ಷಣೆಗೆ ಮುಂದಾಗಿ ಆತನ ರಕ್ಷಣೆ ಮಾಡುವಂಥದ್ದು, ರಕ್ಷಣೆ ಮಾಡಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಸದ್ಯ ಆತನ ವಿರುದ್ಧ ಏನು ಆತ್ಮಹತ್ಯೆಗೆ ಯತ್ನಿಸಿದ ಪ್ರಕರಣ ಕೂಡ ದಾಖಲು ಮಾಡಿಕೊಂಡಿರುವಂತದ್ದು. ನೀತಿ.
ಓಕೆ, thank you Santosh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.